ಯೋ ತಂಗಿ ಸರಸ್ವತಿ, ಯೋ ಒಂಚೂರು ನೀರ್ ತೊಂಬ ಯವ್ವ.
ಹಾ ರೀ ಮಾವಾರ. ಹಾ ರೀ ಮಾಮ, ಬಂದೆ ರೀ. ತೋರಿ ಮಾಮ.
ಯೋ ತಂಗಿ, ಎಲ್ಲಿಗೇನವ ನಿನ್ ಗಂಡ?
ಇಲ್ಲೇ ಸ್ವಲ್ಪ ಕೆಲಸ ಅಂತ ಹೊರಗೋಗ್ಯಾರ ನೋಡ್ರಿ ಮಾಮ.
ಏನ್ ಬರೀ ಅಡ್ಡಾಡೋದು ಮಾಡ್ತಾನ ಹುಡುಗ. ಆಯ್ತವ, ನಾಟ ಹೊಲದ ಕಡೆ ಹೋಗಿ ಬರ್ತೀನಿ, ಬಂದಂದ್ರ ಕಳ್ಸ ನೀ ಸ್ವಲ್ಪ ಹೊಲದ ಕಡೆ.
ಹಾ ರೀ. ಹಾ ಆಯ್ತು ಮಾಮ.
ಏನವ ನಿನ್ ಗಂಡ ಏಟ್ ಹೇಳ್ಬೇಕು, ಬರೇ ಅವ್ರ ಇವ್ರ ದೋಸ್ತಿ ಕಟ್ಕೊಂಡ್ ಆ ಕಡೆಗೆ ಅವ್ನ ದೋಸ್ತಿ ಇವ್ನ ದೋಸ್ತಿ ಅಂತ ಬರೀ ಅಡ್ಡಾಡೋದು ಮಾಡ್ತಾನ. ಅಲ್ಲಿ ಹೊಲ್ದಾಗ ಯಾರು ಮಾಡೋರು ಹಾಕೋರು? ಹಾ, ನಾನು ಮುದುಕ್ ಮನುಷ್ಯ, ನನಗೆ ಬರೋವರ್ತ ಹಾಕಿ ತಾವ ಮಾಡೋದು. ಹಾ,
ನಾನು ಭಾಳ ಹೇಳ್ತೀನಿ ರೀ ಮಮ್ಮ ರೀ, ಕೇಳಂಗಿಲ್ರಿ ಅವ್ರು. ನಿಮ್ದೇ ಕೇಳಲ್ಲ, ನಂದು ಏನ್ ಕೇಳ್ತಾರ್ರಿ ಅವ್ರು. ಹೊಟ್ಟೆ ದೋಸ್ತಿನೇ ಬಿಡಲ್ಲ ಅಂತಾರ ನೋಡ್ರಿ.
ಹೇಳ್ಬೇಕವ, ತಿಳಿಸಿ ಹೇಳ್ಬೇಕು. ಏಟ್ ಇರ್ಬೇಕು ದೋಸ್ತಿ, ಬರೇ ಅಲ್ಲಿ ಇಲ್ಲಿ ಕೈ ಮಾಡಿ ಮುಗಿದು ಹೋಯ್ತಾವ. ಅವ್ರು ಯಾರು ನಾವ್ ಯಾರು ಚಂತನ ಎಲ್ಲ ಬರೀ ಅವ್ರ ಬೆನ್ನ ಹತ್ಕೊಂಡ್ ಅಡ್ಡಾಡ್ತಾನ ಅಂದ್ರೆ ಸಂಸಾರಕ್ಕ ಏನವ. ಅಲ್ಲಿ ಹೊಲ್ದಾಗ ಆಳ್ ಯಾರು ಕಾಳ್ ಯಾರು ಮಾಡೋರು ಯಾರು, ಆ ಎಲ್ಲ ರಾಶಿ ಪಾಶಿ ಎಲ್ಲ ಹಂಗ ಬಿದ್ದದ. ಸ್ವಲ್ಪ ಹೇಳ, ಅವ ಬರೋಟಿ ತಿಳಿಸಿ ಹೇಳಿ ಹೊಲದ ಕಡೆ ಕಳಸು.
ನೀವು ಹೇಳ್ರಿ ಮಾಮ, ಆ ಕಡೆ ಕಳ್ಸಿ, ಆ ಕಡೆ ಬರ್ತಾರ್ರಿ, ನೀವು ಹೇಳ್ರಿ, ನಾನು ಮನೆಗೆ ಬಂದ್ಬಳಿಕ ಹೇಳ್ತೀನಂತ್ರಿ.
ಹೇಳವ, ಹೇಳ, ಏನ್ ಹೇಳ್ತೀವಿ ಹೊಲ ಸಾಕಾಗ್ಯದ, ಹೊಲದ ಕಡೆ ಕಳ್ಸವ.
ಹಾ ರೀ ಆಯ್ತು. ಹಾ ರೀ ಮಾಮ. ಹಾ ರೀ ಮಾಮ, ಆಯ್ತು. ಓ ಯಾವಾಗ ಬರ್ತಾರ ಇನ್ನ? ಮಾಮಾರ್ ಬೇರೆ ಹೊಲ ಕಡೆ ಹೋಗ್ಯಾರ, ಬಾ ಅಂತ ಕಳ್ಸ್ ಜಲ್ದಿ ಅಂತ ಹೇಳ್ಯಾರ. ಯಾವಾಗ ಬರ್ತಾರ ಏನು ಇವ್ರದಂತ್ರ ಹಾದಿ ಕಾಸು ಸಾಕಾಯ್ತು ನನಗೆ. ನಂದರ ಒಂದು ಮಾತು ಕೇಳಂಗಿಲ್ಲ, ಏನು ಕೇಳಂಗಿಲ್ಲ ಇವ್ರು, ಹೇಳಿ ಹೇಳಿ ಸಾಕಾಗೈತಿ.
ಈ ರವಿ ಒಂದ್ ಎಲ್ಲಿ ಹೋಗ್ಯಾನ ಯಾರಿಗೂ ಏನು ಮುಂಜಾನೆದ ಭೇಟಿ ಇಲ್ಲ, ಫೋನ್ ಏನಿಲ್ಲ. ಸುಮ್ಮನೆ ಮನೆಗಿರಿ ಹೋಗಿ ಬರ್ಲಿ ಏನ್ ಹೆಂಗ ಏನತ್ತಿನ ಇನ್ನ. ರವಿ, ಏ ರವಿ, ಎಲ್ಲಿಗ್ಯಾನ ರವಿ?
ಯಾರು? ಅಯ್ಯೋ ರಾಜ ಅಣ್ಣ ಬರ್ರಿ.
ಯಾಕವಾ ರವಿ ಎಲ್ಲಿ ಹೋಗ್ಯಾನ?
ಅವ್ರ ಹೊರಗ ಹೋಗ್ಯಾರಣ್ಣ. ಯಾಕಣ್ಣ ಏನಾಯ್ತು?
ಅವ್ರು ಹೋದ್ರ ಹೋಲಿವಾ, ಸಿದ್ದಪ್ಪ ಕಾಕ ಎಲ್ಲಿ ಹೋಗ್ಯಾನ?
ನಮ್ಮ ಮಾವಾರ ಈಗ ತೋಟದ ಕಡೆ ಹೋದ್ರಣ್ಣ.
ಹ್ಮ್ ಅವ್ರು ಹೋಗಿದ್ದು ಚಲೋನೇ ಆಯ್ತು. ನಾನು ಒಂಚೂರು ನೀರೇ ಕೊಡಲ್ಲ.
ನೀರ ಅಣ್ಣ ತರ್ತೇನೆ ತಡಿ ಅಣ್ಣ, ಹೋಗ್ಬರ್ತೀನಿ. ತೋರಣ್ಣ ನೀರು.
ಯಾಕ್ರಿ ಅಣ್ಣ ಹಿಂಗ್ಯಾಕ್ ಮಾಡತ್ರಿ?
ಏನಿಲ್ಲ ಸರಸ್ವತಿ, ನಿನಗೊಂದು ಮಾತು ಹೇಳ್ಬೇಕಲ್ಲತ್ತಿದ್ದೆ ನಾ. ಯಾಕಂದ್ರ ಇವತ್ತು ನಿನ್ನ ಗಂಡನ ಮನೆಯಾಗಿಲ್ಲ, ನಿಮ್ಮ ಮಾವನ ಮನೆಯಾಗಿಲ್ಲ. ನಾನು ಒಂದು ಮಾತು ನಿನಗೆ ಹೇಳ್ಬೇಕಂತ ತೇಸಿಂದ ಇಲ್ಲಿ ತನಕ ಇದ್ದೀನಿ ಅಷ್ಟೇ.
ಅಣ್ಣ ನಿನ್ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ಅಂದ್ರ ನೋಡು ಸರಸ್ವತಿ, ಮೂರು ವರ್ಷ ಆಯ್ತು ನಾನು ನಿನ್ನ ಲವ್ ಮಾಡಾಕತ್ತೀನಿ. ಯಾಕ ನಿನ್ನ ಗಂಡ ನನ್ನ ದೋಸ್ತ ತೇಸಿಂದ ಇಲ್ಲಿ ತನಕ ಸುಮ್ಕೋತೀನಿ ನಾನು. ಇದೆಲ್ಲ ನನಗೆ ಹೇಳೋದಾಗಿದ್ದಿಲ್ಲ. ಇವತ್ತು ಯಾರೆಲ್ಲ ತೇಸಿಂದ ನಿನಗೆ ಸಮಯ ಸಿಕ್ಕದ ತೇಸಿಂದ ನಿನಗೆ ಹೇಳಕ್ ಬಂದಿನಿ ನಾನು ಅಷ್ಟೇ. ಈಗ ಈ ದಿನ ಏನೋ ಆಗ್ಯದ ಆಗ್ಯದ, ಇವತ್ತು ಹಿಡ್ದ ನೀ ನನ್ನಾಕಿ.
ಇಷ್ಟೊತ್ತ ನನ್ ಗಂಡಂದ ದೋಸ್ತದಿ ಅಂತ ಸುಮ್ನೆ ಇದೀನಿ. ಇಷ್ಟಕ್ಕ ಮುಚ್ಕೊಂಡ್ ಹೋದಿ ಚಲೋ, ಇಲ್ಲ ಅಂದ್ರ ಕೈಯಾಗ ಕುಡುವಲ್ ಬರ್ತಾವ. ನಡಿ ಮನೆ ಹೊರಗ.
ನೋಡ್ ಸರಸ್ವತಿ, ನಾ ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ದೊಡ್ಡ ಮನುಷ್ಯ ಇದಿ, ಮೊದಲು ನಡಿ ಹೊರಗ.
ಆಯ್ತು ಸರಸ್ವತಿ, ನಾ ಹೋಗ್ತೀನಿ. ಆದ್ರೆ ಈ ಮಾತ ನನ್ನ ನಿನ್ನ ಒಳಗ ಅಷ್ಟೇ ಇರ್ಬೇಕು, ಯಾರಿಗೆ ಹೇಳಕ್ ಹೋಗ್ಬೇಡ ನೀನು. ಬರ್ತೀನಿ.
ಅಪ್ಪ ಒಂದು ಏನತ್ತನೋ ಯಾರಿಗೂ. ನಾನು ಹೋದ್ನಂದ್ರೆ ಹೊಟ್ಟೆ ಮನೆ. ಸರ್ಸು, ಏ ಸರ್ಸು, ಏನು ಮಾಡತ್ತೀಯ ಮನ್ಯಾಗ? ಸರ್ಸು, ಏನು ಮಾಡತ್ತಿ? ಅಪ್ಪ ಹೋದ ಹೊಲಕ್ಕ? ಯಾಕ ಮಾರಿ ಸಾಪು ಮಾಡಿದಲ್ಲ, ಏನಾಯ್ತು ನಿನಗ?
ಏನಿಲ್ರಿ, ನಿಮ್ಗ ಯಾವಾಗಿಂದ ಹೇಳಕತ್ತೀನಿ ನಿಮ್ ದೋಸ್ತಂದು ಸವಾಸ ಬಿಡ್ರಿ ಅಂತಂದು. ಇವತ್ತ ಅವ ಏನ್ ಮಾಡ ನಿಮ್ಗ್ ಗೊತ್ತೈತೇನ?
ದೋಸ್ತ ಅಂದ್ರೆ ನನ್ನ ಪಂಚಪ್ರಾಣ. ಅವನ ಬಗ್ಗೆ ಹಗುರಾಗಿ ಮಾತಾಡಕ್ಕೆ ಹೋಗ್ಬೇಡ ನೀ. ಅವ್ನು ಹ್ಯಾಂಗನ, ನಾವು ಸಣ್ಣವ್ರ ಲೆಕ್ಕಾಗಿ ಬೆಳೆದು ಬಂದಿದ್ದೀವಿ. ಅವ್ನು ನನ್ನ ಪಂಚಪ್ರಾಣ. ಅವನ ಬಗ್ಗೆ ನೀ ಆ ಥರ ಮಾತಾಡಕ್ಕೆ ಹೋಗಬೇಡ. ಹೌದು, ಅಷ್ಟಕ್ಕೂ ನೀನು ಏನಂದನವ?
ಅವ ಏನ್ ಮಾಡ್ಯಾನೋ ಬಿಟ್ಟಾನೋ ಅದು ನನಗ್ ಗೊತ್ತಿಲ್ಲ. ಒಟ್ಟ ಅವನ್ ಸವಾಸ ಮಾತ್ರ ನೀವ್ ಬಿಡ್ಬೇಕು. ಒಂದ್ ಸ್ವಲ್ಪ ನಿಮಗ್ ಮನೆ ಕಡೆ ಯೋಚನೆ ಐತಿ, ಮಾವರ್ ಎಷ್ಟೊತ್ತು ಕೆಲಸ ಮಾಡ್ಬೇಕು? ಬರೇ ಅವ್ನ್ ಅವ್ನ್ ಸಂಗಡ ಕೂಡಿ ಎಲ್ಲಿ ಬಿ ಬೇಕಾದ್ರ ಹೋಗ್ತೀರಿ.
ಅಲ್ಲ, ಮಾಡೋ ಕೆಲಸದ ಮಾಡ್ತಾನ ಅಪ್ಪ. ಏನು ನನ್ಕಿಂತ ಏನು ಕೆಲಸ ಕಡಿಮೆ ಇಲ್ಲ, ಅವ್ನು ಮಾಡ್ತಾನ. ನಾನು ಒಬ್ಬನೇ ಮಗ ಅದೀನಿ, ನೀನು ಒಬ್ಬಾಕಿನೇ ಸೊಸೆ ಇದಿ. ನನಗೆ ಉಂಡಾಡ್ಲಿ ಅಂತ ಹೇಳಿ ನಮ್ಮಪ್ಪ ನನಗೆ ರಾಜನಂಗೆ ಬೆಳೆಸ್ಯಾನ. ನೀನು ರಾಣಿ ಹಂಗದಿ, ನೀ ಯಾಕೆ ತಲೆ ಕೆಡಿಸುವಾಕತಿ?
ಈಗ ನಾ ಹೇಳಿದ್ ನೀವ್ ಕೇಳ್ತೀರಾ ಇಲ್ಲ ಅಷ್ಟೇ ಹೇಳ್ಬಿಡ್ರಿ ನನಗ.
ಸರಸ್ವತಿ, ಈ ಒಂದು ವಿಷಯ ಬಿಟ್ಟು ಬೇಕಾದ ವಿಷಯ ಹೇಳು, ಆದ್ರೆ ದೋಸ್ತಿ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ ನೀ.
ನೀವ್ ಇಬ್ರು ದೋಸ್ತರು ಹೆಂಗ್ ಅದಿರಿ ಅಂತ ನನಗ್ ಗೊತ್ತೈತಿ, ಆದ್ರ ಅವನು ಹೆಂಗ್ ಅದಾನಂತ ಅದನ್ನು ನನಗ್ ಗೊತ್ತೈತಿ.
ಹ್ಞೂ, ನನ್ನ ಗೆಳೆಯ ನನ್ನ ಪ್ರಾಣದಕ್ಕಿಂತ ಹೆಚ್ಚ ಆ ಥರ ಅದಾನ. ನೀ ಏನೇನಾರು ಕಲ್ಪನೆ ಮಾಡ್ಕೊಂಡು ಕೆಲಸ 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 ಎಟ್ಟತ್ ಮಾಡಬೇಕು. ನೀ ಕೆಲಸ ಮಾಡ್ಲಾರ ಸಲುವಾಗಿ ನನ್ನ ದೋಸ್ತಗೆ ಅಪವಾದ ಹೊರಿಸಿ ಅವನಿಗೇನು ಅಲ್ಲಕ್ಕೆ ಹೋಗ್ಬೇಡ. ಊಟಕ್ಕೇನು ಮಾಡಿದಿ ತೊಗೊಂಬ ಹೋಗು.
ಆಯ್ತ್ರಿ.
ಊಟ ತಂದು ಕೊಡ್ತೀನಿ, ಆದ್ರ ನಿಮ್ ದೋಸ್ತ ಅದಾನಲ್ಲ ಅವನ್ ಸವಾಸ್ ಮಾತ್ರ ನೀವು ಬಿಡ್ಬೇಕು.
ನನ್ನ ದೋಸ್ತನ ಬಗ್ಗೆ ಏನ್ರಿ ಕೆಟ್ಟದಾಗಿ ಮಾತಾಡ್ದೆ ಬಾಯಾಗ ಹಲ್ಲು ಮುರಿಬೇಕಾಗ್ತದ ಸರಸ್ವತಿ, ಹುಷಾರಾಗಿರು.
ರೀ ನನ್ ಮಾತ್ ಕೇಳ್ರಿ, ನಿಮ್ ಕೈ ಮುಗಿತೀನಿ, ನಿಮ್ ಕಾಲ್ ಬೀಳ್ತೀನಿ ಅಂತ. ನಮ್ ಸಂಸಾರ ಚೆನ್ನಾಗಿರ್ಬೇಕಂದ್ರ ನೀವ್ ಅವ್ನ್ ಸವಾಸ ಬಿಡ್ರಿ ಪ್ಲೀಸ್. ಸಂಸಾರ ಚಂದ ಇರ್ಬೇಕಂದ್ರ ನೀವ್ ಅವ್ನ್ ದೋಸ್ತಿ ಬಿಡ್ರಿ.
ದೋಸ್ತಿ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ದೋಸ್ತ್ ಹೆಂಗ ನನ್ನ ನನಗೆ ಗೊತ್ತದ. ನಿಂದೇನು ಕೆಲಸ ಅದ? ಮನ್ಯಾಗಿನ ಕೆಲಸ ಮಾಡೋದು ಅಟ್ಟೆ. ನನ್ನ ತಂಟೆಗೆ ಬಂದೆ ಅಂದ್ರೆ ಸರಸ್ವತಿ ಬೇರೆ ಆಗ್ತದ, ಹುಷಾರಾಗಿರು.
ನೀವ್ ಯಾಕ್ ನನ್ ಮಾತ್ ಕೇಳಲ್ಲ? ಅವಾಗ ಗೊತ್ತಿಲ್ಲ ಅವ್ ಹೆಂಗ್ ಅದಾನಂತಂದು.
ಏನು ಮಾತತ್ ಮಾತಾಡತಿ
ನನ್ನ ಹೊಡೀರಿ, ಸಾಯಿಸ್ರಿ, ಇಲ್ಲೇ ಏನಾದ್ರೂ ಮಾಡಿದ್ದು ಮಾಡ್ಬಿಡ್ರಿ ನನ್ನ. ಆದ್ರೆ ನಿಮ್ ಕೈ ಮುಗಿತೀನಿ, ಆ ನೀತಿನ ಸಾವಾಸ ಮಾತ್ರ ಬಿಟ್ಬಿಡ್ರಿ.
ಸರಸ್ವತಿ? ನಿನಗೆ ಬಿಡ್ತೀನಿ, ನನ್ನ ಪ್ರಾಣ ಬಿಡ್ತೀನಿ, ಆದ್ರೆ ನನ್ನ ದೋಸ್ತಿಗೆ ಯಾವಾಗಲೂ ಬಿಡೋದಿಲ್ಲ. ಇದೊಂದು ನಿನಗೆ ಮಾತು ನೆನಪಿರಲಿ. ನಿಂದ ಎಟ್ಟದ ಅಷ್ಟೇ ಮಾಡೋದು. ಹೋಗಿ ಶೇಣೆ.
ನನ್ ಗಂಡಗ ಎಷ್ಟು ಹೇಳಿದ್ರು ಬುದ್ಧಿ ಬರಂಗಿಲ್ಲ. ಈ ಮಾತ ನನ್ನ ಮಾವನ ಮುಂದೆ ಹೇಳಿದ್ರ ಇವತ್ತು ಹೆಂಗಾರ ಮಾಡಿ ಹೇಳಲೇಬೇಕು ನಾನು. ಎಲ್ಲಿ ಹೋದಲ್ಲಿ ಬಂದಲ್ಲಿ ಜನ ಅಂತಿದ್ದಿಲ್ಲ, ಏನು ಅಂತಿದ್ದಿಲ್ಲ, ಎಲ್ಲರ ಎದುರುಗಡೆ ನನ್ನ ಕಾಡಿಸ್ತಿದ್ದ. ಆದ್ರ ಇವತ್ತು ಮನೆಗೆ ಬಂದು ಅವನ ಬುದ್ಧಿ ಏನಂತ ಇವತ್ತ ತೋರಿಸ್ಬಿಟ್ಟ. ಹೆಂಗಾರ ಮಾಡಿ ನಮ್ಮ ಮಾವಗ ಇವತ್ತು ಈ ವಿಷಯ ಹೇಳಲೇಬೇಕು ನಾನು. ಈ ವಿಷಯ ಹಿಂಗೆ ಬಿಟ್ನಂದ್ರ ತಪ್ಪನ್ಯಾಗ ನಾನೇ ಸಿಗ್ಬೀಳ್ತೀನಿ. ಹೆಂಗಾದ್ರೂ ಮಾಡಿ ನಮ್ಮ ಮಾವಗ ಹೇಳಲೇಬೇಕು ನಾನು.
ತಂಗಿ ಸರಸ್ವತಿ, ಅಯ್ಯಪ್ಪ ಸುಸ್ತಾಯ್ತಪ್ಪ. ತಂಗಿ, ಯೋ ಬಿಸ್ಲಾಗ ಬಂದಿನಿ, ಒಂದು ಗ್ಲಾಸ್ ನೀರು ತೊಂಬ, ಚಾ ಇದ್ರೆ ಚಾ ತೊಂಬ ತಂಗಿ. ಎಲ್ಲಿಗೆ ನೀವು? ನಿನ್ ಗಂಡ ಏನ ಬಂದಿಲ್ಲ?
ನಾ ಬಂದಿಲ್ರಿ.
ಏಟ್ ಹೇಳಿದ್ರು ನನ್ನ ಮಗ ಬುದ್ಧಿ ಕಲಿಯಲ್ಲ. ಭಾಳ ಮಂಡತನ ಮಾಡಕತ್ತಿದ್ದ. ಮದುವೆ ಮಾಡಿದ್ದೆ, ಮದುವೆ ಮಾಡಿ ಎರಡು ಮೂರು ವರ್ಷ ಮ್ಯಾಗಾಯ್ತು. ಇವತ್ತೆಲ್ಲ ನಾಳೆ ತಿದ್ಕೋತಾನ ತಿದ್ಕೋತಾನ ಅಂತೇಳಿ ನಾ ಬಿಟ್ರೆ ಏನು ಒಂದು ಹೊಲ ಅನ್ನೋದ್ಲ, ಒಂದು ಮನೆ ಅನ್ನೋದ್ಲ, ಒಬ್ಬನ ಮಗ ಅಂತೇಳಿ ಮುದ್ದು ಮಾಡಿ ಬೆಳೆಸಿದ್ನಿ. ಬರೀ ದೋಸ್ತಿ ಅದು ಇದು ಅಂತೇಳಿ ಬರೀ ಹೊರಗೆ ಅಡ್ಡಾಡ್ಕೋತ ಹೋಗೋಣ. ಆಯ್ತು, ನನಗೂ ಬರ್ಬರ್ತಾ ವಯಸ್ಸಾಯ್ತು. ಸ್ವಲ್ಪ ನನ್ನ ಮಗ ನನ್ನ ಪರಿಸ್ಥಿತಿ ನನ್ನ ಮನೆ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ ಏನೋ ಒಂದು ಸಂಸಾರದ ಕೈ ಜೋಡಿಸಿದಂದ್ರ ಒಂದು ಸಂಸಾರಕ್ಕೆ ದಾರಿ ಆಕೈತಿ ಪಾಪ ಪರಮಾತ್ಮ. ತಂಗಿ, ಚಾ ತೊಂಬ ಇವ, ಎಷ್ಟೊತ್ತಾಯ್ತು?
ಹಾ ರೀ ಮಾಮ, ಬಂದೆ ರೀ.
ಯಾಕವ್ವ ಮಕ ಸಪ್ಪು ಮಾಡಿಯಲ್ಲ, ಯಾಕವ್ವ ಏನಾಯ್ತು?
ಏನಿಲ್ರಿ ಮಾಮರ, ಇಲ್ರಿ, ಏನಿಲ್ರಿ,
ಯಾಕೆ ಏನಾಯ್ತು ಹೇಳವ್ವ? ಯಾಕವ್ವ ಯಾವತ್ತು ನೀ ಮಕ ಸಪ್ಪು ಮಾಡಿದಕ್ಕೆಲ್ಲ ಬಾಯ್ ಕುಂದ್ರ ಬಾಯ್. ಯವ್ವ ಯಾಕೆ ಹೇಳವ್ವ ಏನಾಯ್ತು?
ಏನೂ ಇಲ್ರಿ ಮಾಮರ.
ನೋಡವ್ವ, ನೀ ಬೇರೆ ಅಲ್ಲ, ನನ್ನ ಸೊಸಿ ಬೇರೆ ಅಲ್ಲ, ಮಗಳು ಬೇರೆ ಅಲ್ಲ ಅಂತೇಳಿ ನೀನು ಬೆಳೆಸಿನಿ. ಏನಿದ್ರು ಹೇಳವ್ವ ತಂಗಿ, ಯಾಕೆ ಏನಾಯ್ತು?
ಇಲ್ರಿ ಮಾಮ, ಏನಿಲ್ರಿ,
ನೋಡವ್ವ, ಮಗಳಿಗಿಂತ ಹೆಚ್ಚು ನಿನ್ನ ಸಾಕೀನಿ. ಯಾಕೆ ಯಾರು ಏನ್ರ ಅಂದ್ರೆ ನವ ನಿನಗ? ಹೇಳವ್ವ ತಂಗಿ, ಏನಾಯ್ತು ಹೇಳು.
ಏನಿಲ್ರಿ ಮಾಮ. ಆ ರವಿ ಅಣ್ಣ ಮನೆಗೆ ಬಂದಿದ್ದೀನ್ರಿ ಮೊನ್ನೆ.
ಯಾರ ರವಿ ಅವ? ರವಿ ಯಾರವ?
ಅದೇ ರೀ ನಿಮ್ಮ ಮಗನ್ ದೋಸ್ತ್ ರೀ.
ಹಾ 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 ಅವ ಪರ್ಸಪ್ಪನ ಮಗ ರವಿ.
ಹಾ,
ಹೇಳವ್ವ ಏನಾಯ್ತು?
ಮನೆಗೆ ಬಂದಿದ್ದೀನ್ರಿ. ಅವ ಒಳಗ್ ಬಂದ ನನ್ ಕೈ ಹಿಡ್ದನ್ರಿ ಬಂದು.
ಹ್ಞೂ ರವಿ ಬಂದಿದ್ದ? ಅವ ಯಾಕೆ ಬಂದಿದ್ದವ ಬದ್ಮಾಸ್ ಅಡಿಸಿ ಮಗ, ನಿನ್ ಕೈ ಯಾಕೆ ಹಿಡ್ದವ?
ಏನಿಲ್ರಿ ಮಾಮಾರ, ಬಂದ ಕೈ ಹಿಡ್ದ್ನ. ನನ್ ಕೇಳ್ತಾನ, ನೀ ಅಂದ್ರ ನಂಗೆ ಭಾಳ ಇಷ್ಟ, ಮೂರ್ ವರ್ಷದಿಂದ ಲವ್ ಮಾಡಾಕತ್ತೀನಿ, ನೀ ನನಗ ಬೇಕಂತಂದು ಇದ್ ಮಾಡಾತನ್ರಿ, ನಂಗೆ ಲವ್ ಮಾಡು ಅಂತಂದ್ ಹೇಳಾಕತ್ತಾನ್ರಿ ಅವ.
ಅಲ್ಲ ನೀಚ ನನ್ನ ಮಗ, ಏನ ದೋಸ್ತ ನನ್ನ ದೋಸ್ತ ಅದ, ನನ್ನ ಮಗನ್ ದೋಸ್ತ ಅದ ಅಂತೇಳಿ ಸುಮ್ಮ ಮನಿ ಒಳಗೆ ಬಿಟ್ಟು ಬಂದಿದ್ರ ಇಂಥ ಹೇಳ್ ತಿನ್ನೋ ಕೆಲಸ ಮಾಡಕತ್ತ ನಾವ. ಹಾ ತಂಗಿ, ನೀ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ, ಇದಕ್ಕೇನಾರ ಒಂದ್ ದಾರಿ ಮಾಡೋಮ, ನೀ ಅಳಬೇಡವ ತಂಗಿ. ಹಾ
ಇಲ್ರಿ ಮಾಮ, ಎದುರ್ಸ್ಯಾನ್ರಿ. ಮನ್ಯಾಗ ನಿನ್ ಗಂಡಗ ಯಾರಿಗೂ ಹೇಳಕ್ ಹೋಗ್ಬೇಡ ಅಂತಂದ್ ಎದುರ್ಸ್ಯಾನ್ರಿ ನಂಗ. ಕೈ ಮುಗಿತೀನ್ರಿ ಮಾವಾರ, ನಿಮ್ ಮಗನ್ ಮುಂದೆ ಹೇಳ್ಬೇಡ್ರಿ, ಇದಕ್ ನೀವೇ ಒಂದ್ ಹೆಂಗಾರ ಮಾಡಿ ದಾರಿ ತೋರಿಸ್ರಿ.
ಇರ್ಲವ, ಏನಾರ ಒಂದ್ ದಾರಿ ಮಾಡಕ್ ಬರ್ತದ. ಆದ್ರ ನೋಡಮ್ಮ, ಈಗ ಏನ್ ಮಾಡಿದ್ರು ಏನಾರ ಜನ ಯಾವ್ದಕ್ಕೂ ಒಪ್ಪೋದಿಲ್ಲ. ಈ ಒಂದು ಕಾರಣ ಇಟ್ಕೊಂಡು ಅವ್ರ ಮನಿತನ ನಾನು ಹೋಗಿ ಹೆಂಗಮ್ಮ ಏನಂತ ಕೇಳಿ ಅವನಿಗೆ, ಈಗ ಏನಂತ ಹೇಳಿ ಅವನಿಗೆ? ಯಾವ್ದಕ್ಕೂ ಜನ ಸಾಕ್ಷಿ ಬೇಡ್ತಾರಮ್ಮ, ಸಾಕ್ಷಿ. ಅದಕ್ಕ ಒಂದ್ ಕೆಲಸ ಮಾಡಿ, ನಿನಗ ಒಂದ್ ಐಡಿಯಾ ಹೇಳ್ತೀನ, ಅಷ್ಟ್ ಮಾಡಮ್ಮ. ಹಾ, ನಾ ಹೆಂಗ್ ಹೇಳ್ತೀನಲ್ಲ ಹಂಗ ಕೇಳು.
ಹೇಳ್ರಿ ಮಾವಾರ. ಹಾ ರೀ ಮಾವ.
ಅವನಪ್ಪನ ಐತೆ ಅವಂದ. ತಂಗಿ, ನೀನ್ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀ ಎದ್ದು ಮನೇನ ಕೆಲಸ ನೋಡು. ಏನು ಒಂದಲ್ಲ ಒಂದ್ ಟೈಮ್ ಬರ್ತದ, ನೀ ಕರೆಕ್ಟ್ ಇದೆಯಾ ಅಂತ ನನಗೆ ಗೊತ್ತದಮ್ಮ.
ಆಯ್ತು ರೀ ಮಾಮಾರ,
ಹೋಗಿ ನೀ ಎದ್ದು ತಲೆ ಕೆಡ್ಸೋಬೇಡ.
ಆಯ್ತು ರೀ.
ಮನೆ ಅಂದಾಗ ನಾಯಿಗಳು ಒದರ್ತಿರ್ತಾವು, ಹೋಗಿ ಮನೇನ ಕೆಲಸ ನೋಡೋಗು.
ಹ್ಞೂ ರೀ.
ತೋಟದ ಕಡೆ ಹೋಗಿ ಬರ್ತೀನಿ. ಹಾ ಹೋಗಿ ಇದ ತಲೆ ಇಟ್ಕೊಂಡ್ ಕುಂದ್ರಕ್ ಹೋಗ್ಬೇಡ.
ಹಾಂ ಮಾಮಾರ, ಆಯ್ತು. ಹಾಂ ರೀ ಮಾಮ, ಇಲ್ರಿ.
ಬರ್ರಿ ಕಾಕ, ಎಲ್ಲುಂಟ್ರಿ?
ಏನ್ ಬಿಡಪ್ಪ ಬಸವರಾಜ, ಏನ್ ಅಡಿಸಿ?
ಬಾ ಕಾಕ, ಕೂಡ್ ಬಾ, ಕೂಡ್ರಿ.
ಮತ್ತೆಂಪ ಏನ ಮುಗ್ದಿಲ್ಲ ಬಿಲ್ಡಿಂಗ?
ಇಲ್ರಿ, ನಾ ಈಗ ನಡ್ದೈತ್ರಿ,
ಹಾಂ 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 ಹ್ಞೂ ಹಾಂ ಹಾಂ
ಈಗ ಬಂದೈತ್ರಿ, ಸಜ್ಜಾಕ್ ಬಂದೈತ್ರಿ. ಹಾಕ್ಬೇಕು, ಸ್ಲ್ಯಾಪ್ ಮಾಡ್ಬೇಕಾಗೈತ್ರಿ ಇನ್ನೊಂದು ಥೋಡೆ ದಿನದಾಗ.
ಹಾಂ ಹಾಂ ಮತ್ತೆಂಪ ಎಲ್ಲ ಆರಾಮದಿಯಲ್ಲ?
ಆರಾಮ್ ರೀ ಕಕ್ಕ, ನೀವು ಆರಾಮದ್ರಲ್ರಿ?
ಏ ಆರಾಮ್ ನೋಡಪ್ಪ.
ಮತ್ತೇನ್ ಕಕ್ಕ ಆರಾಮ ಇರ್ತಿ? ಮಗನ್ ಮದ್ವಿ ಮಾಡ್ದಿ, ಸೊಸಿ ಕಂಡಿ, ಯಾ ಆರಾಮ ಐತಿ ಕಾಕಂದೀಗ.
ಏನು ಆರಾಮ್ ಬಿಡಪ್ಪ, ಸಂಸಾರ ಅಂದಾಗ ಏರು ಇಳು ಏರು ಇಳು ಇರೋದು ಅಲ್ಲ. ಅದು ಇರ್ಲಿ, ನಿಮ್ಮಪ್ಪ ಎಲ್ಲಿ ಏನಪ್ಪ ಕಾಣಲ್ಲ ಏನಲ್ಲ?
ಅಲ್ರಿ ಕಾಕ, ಹದಿನೆಂಟ ವಯಸ್ಸಿನ ಹುಡುಗ ಕಾಣ್ತೀರಲ್ರಿ ನೀವು.
ಹಂಗೇನಿಲ್ಲ ತಮ್ಮ, ಯಾಕಂದ್ರೆ ಯಾವ ಚಟ ಇಲ್ಲ ಏನಿಲ್ಲ. ನಮ್ಮ ಚಟ ಅನ್ನಕ ಊಟನೇ ಒಂದು ದೊಡ್ಡ ಚಟ ನಮಗೆ. ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಯಾವ ಚಟ ಇಲ್ಲ ಏನಿಲ್ಲ, ಸ್ವಲ್ಪ ಗಟ್ಟಿ ಮುಟ್ಟದೀವಪ್ಪ ಅಷ್ಟ, ಮತ್ತೇನಿಲ್ಲ.
ಅದು ಇರ್ಲಿ ಬಿಡ್ರಿ. ಹಿಂಗ್ ಹೊಂಟಿದ್ರಲ್ಲ, ಎಲ್ಲಿ ಹೊಂಟಿದ್ರಿ ಅವಸರ್ಲೆ?
ಮಾಡ್ಲಪ್ಪ ಬಸಪ್ಪ, ಸ್ವಲ್ಪ ಮಗ ಒಂದು ಮಾತು ಕೇಳೋಲಾಗ್ಯಾನ, ಹಿಂಗಾಗಿ ಹೊಲ ಮನಿ ಇನ್ನ ನನಗೆ ತಪ್ಪೇ ಇಲ್ಲಪ್ಪ ಇದೆಲ್ಲ. ಅವೊಬ್ಬ ಸುದ್ದಾಗಿ ಮಾತು ಕೇಳ್ಕೊಂತ ಆರಾಮ್ ಇದ್ದಂದ್ರ ಹೊಲ ಮನಿ ಆಳು ಕೋಳು ಅಂತ ನೋಡ್ಕೋತೆಲ್ಲ ಇದ್ದಂದ್ರ ನನಗೂ ಒಂದು ಸ್ವಲ್ಪ ಜವಾಬ್ದಾರಿ ಕಮ್ಮಿ ಆಗುತ್ತ. ಅಪ್ಪ ಬಸಪ್ಪ ನನ್ನ ಇಡ್ಲ್ಯಾಗಪ್ಪ.
ಕಾಕ ಇಲ್ಲೇ ಕುಂಡ್ರಿ.
ಯಾಕೋ ಏನಾಯ್ತ?
ಕಾಕ ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ನಿನ್ಗ ಸ್ವಲ್ಪ ನಾನು ದಪ್ಪ ಆಗ್ಬೇಕೇನ್ರಿ ಹೇಳಲ್ಲ.
ಏ ತಮ್ಮ, ನಾ ಸಣ್ಣವದಿ, ಉಂಡಾಡೋ ವಯಸ್ಸೈತಿ, ಚಂದಂಗೆ ಊಟ ಮಾಡು, ತಂದೆ ತಾಯಿ ಮಾತು ಕೇಳು, ಜವಾಬ್ದಾರಿಯನ್ನು ತಗೋ. ಆ ಯಾವ ಚಟಪಟ ಮಾಡ್ಬೇಡ, ನೀನು ನನಗತ್ಲೆ ಗಟ್ಟಿಮುಟ್ಟ ಅಕ್ಕಿ ಮುಂದ.
ಏ ಕಾಕ, ನೀ ನೋಡಿರ ಹಿಂಗಂತಿ, ಮೊನ್ನೆ ಒಬ್ಬರದ್ ಮಾತು ಕೇಳಿ ಅವ್ರು ನೋಡಿರ ನಾಕ್ ನಾಕ್ ಬೀರ್ ಕುಡ ಅಂದಾರ್ರಿ, ನಾ ನೋಡಿರ ಐದೈದ್ ಬೀರ್ ಕೊಡ್ತೀನಿ, ಒಟ್ಟ ದಪ್ಪನೇ ಆಗಲಾಗೇನ್ರಿ.
ಹ್ಮ್ ಏ ತಮ್ಮ ಹುಚ್ಚು ನನ್ನ ಮಗನ, ಏನ ಕೆಟ್ಟದ್ದು ಅಂದಿರ್ತಾರ ಅಂತವೆಲ್ಲ ತಲೆಯಾಗ ಹಾಕೋದಕ್ಕೆ ಹೋಗ್ಬೇಡ ನೀ. ಏನ್ ಇನ್ನ ಸಣ್ಣ ಓದಿ, ಹಾ ಉಂಡಾಡೋ ವಯಸ್ಸೈತಮ್ಮ, ಹಂಗೆ ಮಾಡಕ್ ಹೋಗ್ಬೇಡ. ಅಪ್ಪ ಬಸಪ್ಪ ನಾನು ಇಡ್ಲಿ ಅಪ್ಪ.
ನಾ ಹೋಗಿ ಬರ್ರಿಪ್ಪ ಕಾಕ, ಹೋಗಿ ಬಾ ಮಗನ. ನಿನ್ನೋನ್ ಬಾಯಲ್ಲಿ ಕೂಡ್ ಬಾ.
ಏನತ್ತು ನನಗೆ ಯಾಕೆ ಕೊಡ್ದೇವನಿ?
ಯಾ ಅಲ್ಲೋ, ಹಿರಿ ಮನುಷ್ಯ ಅದಾನ ಕಾಕ ನೋಡಿದ್ರ ನಿನ್ನವನು ಹಿರಿ ಮನುಷ್ಯ ಅದಾನತ್ತ, ಯಾರ ಮುಂದೆ ಹೆಂಗ್ ಮಾತಾಡ್ಕೊಂಡ್ ಗೊತ್ತಾಗುದಿಲ್ಲ ನಿನ್ಗ?
ನಾ ಸುಮ್ ಕೇಳಕ್ ಕೇಳ್ದೆ, ನೀರೇ ಖರೇನೆ ಹೊಡೆದ್ ಬಿಟ್ಟಪ್ಪ. ಹೊಕ್ಕೇನಿ ಅಲ್ಲಿ ನಮ್ಮ ಅವ್ರ ಹೊಯ್ಕೋತಾರ ನನ್ ಮ್ಯಾಗ.
ಹಾ, ಹೋಗಿ ಬಾರಪ್ಪ, ಹೋಗಿ ಬಾ.
ಅಪ್ಪ.
ಒಬ್ಬ ಬಂದಾನ ಇಲ್ಲೋ ಮನೆ ಕಡೆ, ಏನ್ ಬೇಜವಾಬ್ದಾರಿ ಮನುಷ್ಯ ಗಂಟು ಬಿದ್ದಪ್ಪ ನನ್ನ ಮಗ. ನಾನು ಹೊಟ್ಟೆಗೆ ಹುಟ್ಟಬಾರ್ದಾಗಿತ್ತು, ಹುಟ್ಟಿ ತಪ್ಪು ಮಾಡಿಬಿಟ್ಟ. ಸರಸ್ವತಿ ಎಲ್ಲಿ ಹಾಳಾಗಿ ಹೋದ ಅವ ಮನಿ ಬಿಟ್ಟ? ಅವನು ಒಯ್ದ ಕಡೆ ಏನವ ಬಂದಿಲ್ಲ ಮನಿಗಿನ?
ಇಲ್ಲ ನೋಡ್ರಿ ಮಾವರ, ಬಂದಿಲ್ರಿ ನವ್ರು.
ಅವನು ಅವ್ನು ಏನಂತ ಹುಟ್ಟಿದು, ಒಬ್ಬ ಮಗ ಒಬ್ಬ ಮಗ ಒಬ್ಬ ಮಗ ಅಂತೇಳಿ ಮುದ್ದು ಮಾಡಿ ಬೆಳೆಸಿದ್ನಲ್ಲ, ನನ್ನ ಮುದ್ದು ಮಾಡಕತ್ತ ನಾವೀಗ.
ಮಾಮಾರ ಒಂದ್ ಹತ್ ನಿಮಿಷ ಕುಂದ್ರಿ, ಬಟ್ಟೆ ಅದಾವ ಹೋಗ್ಕೊಂಡ್ ಬರ್ತೀನಂತ್ರಿ ನಾ ಹೋಗಿ.
ಯವ ನೀ ಯಾವಾಗ ಬರ್ತಿ ತಂಗಿ?
ಹೋಗೋಣ ಬರ್ತೀನ್ರಿ.
ಆ ಜಲ್ದಿ ಬಾ ಹೋಗ್,
ಹ್ಞೂ ರೀ ಮಾಮಾರ, ಆಯ್ತು. ಕುಂದ್ರಿ ಮಾಮಾರ, ನಾ ಬರ್ತೀನಿ ಅಷ್ಟು ಹೋಗ್ಕೊಂಡು.
ಜಲ್ದಿ ಬಾ ತಂಗಿ.
ಹ್ಞೂ ರೀ ಮಾಮ, ಆಯ್ತು.
ಯಪ್ಪ ಒಂದ್ ಅರ್ಧ ಅಡ್ಡ ರಾಘವ.
ಏನ್ ಮಾಡತ್ತಿ?
ನೀ ಸತ್ರನು ಈ ಸರಸ್ವತಿ ಮೈ ಮುಟ್ಟಕ್ಕಾಗಲ್ಲ. ಹೋತ್ಯಾ ಏನ್ ಮಂದಿ ಕೂಡ್ಸ್ಲಿ?
ನೋಡು ಸರಸ್ವತಿ, ನೀ ಮಂದಿನ್ರೆ ಕೂಡ್ಸು ಯಾರನ್ರೆ ಕೂಡ್ಸು, ದೋಸ್ತನ್ ಹೆಂಡ್ತಿ ಅಂತ ಹೇಳಾಕತ್ತೀನಿ ನೆನಪಿಟ್ಕೋ. ನೀ ಯಾವತ್ತಿದ್ರು ನನ್ನಕಿನೇ. ನಿನ್ನ ಎಂದೋ ಹೊತ್ಕೊಂಡು ಹೋಯ್ತಿದ್ದೆ ನಾನು, ಸುಮ್ಮ ದೋಸ್ತನ ಹೆಂಡ್ತಿ ಅಂತ ಸುಮ್ ಬಿಟ್ಟಿನಿ. ವಿಚಾರ ಮಾಡ.
ನೀ ನನ್ ಗಂಡನ್ ದೋಸ್ತ ಅದೇ ಅಂತ ಒಂದೇ ಒಂದ್ ಮಾತಿನ ಸಲ ನಾ ಸುಮ್ ಕೂತೀನಿ. ಉಂಡಾಗ್ಲಾಗ ಹುಚ್ಚ ಕೆಲಸ ಮಾಡ್ಬೇಡ. ಅಣ್ಣನ್ ಸ್ಥಾನ ಕೊಟ್ಟಿನಿ, ಅಣ್ಣನ್ ಸ್ಥಾನದಾಗ ಇರಕ್ ಇಷ್ಟಪಡು.
ನೋಡ್ ಸರಸ್ವತಿ, ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ ನೀನು.
ಇಟ್ಟರ ಮೇಲೆ ಈ ಸರಸ್ವತಿ ಹೆಂಗದ ಅಂತ ಅರ್ಥ ಮಾಡ್ಕೋ. ಇದ್ರ ಮೇಲೆ ಏನಾದ್ರ ಮತ್ತ ಹೆಚ್ಚ ಏನಾರ ಮಾಡ್ದಿ ಕಾಲಾಗಿ ನೋವು ಕೈಯಾಗ ಬರ್ತಾವ ಆಮೇಲೆ.
ಸರಸ್ವತಿ, ನೀ ಯಾವಾಗ ನನಗೆ ಮುಟ್ಟಿ ನೋಡ, ನಿನಗೆ ನಾನು ಮುಟ್ಟೋತನಾನು ಬಿಡಂಗಿಲ್ಲ, ಅರ್ಥ ಮಾಡ್ಕೋ ನೀನು.
ಏನಿದು ಈ ಮಗ ರವೆ ಯಾಕೆ ಈ ಕಡೆ ಬಂದಾನ? ಇದು ಸಾಕ್ಷಿ ಬೇಕು. ಈ ನಾಮರ್ತ್ ನನ್ನ ಮಗ ನನ್ನ ಹೆಸರು ಶೂಟಿಂಗ್ ಹತ್ತಾನಂದ್ರ.
ಸರಸ್ವತಿ, ನೀ ಯಾವಾಗ ನನಗೆ ಮುಟ್ಟಿ ನೋಡ, ನಿನಗೆ ನಾನು ಮುಟ್ಟೋತನಾನು ಬಿಡಂಗಿಲ್ಲ, ಅರ್ಥ ಮಾಡ್ಕೋ ನೀನು.